Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಸಖತ್ ಸಾಫ್ಟ್ ಮತ್ತು ಮಾಯಿಸ್ಟ್ ಆಗಿರೋ ಚಾಕೋ ವೆನಿಲ್ಲಾ ಕೇಕ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮೈದಾ ಬೇಡ, ಸಕ್ಕರೆ ಬೇಡ, ಅವನ್ ಬೇಡ, ಎಗ್ ಕೂಡ ಬೇಡ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಹೊರಗಡೆಯಿಂದ ತಂದಿದ್ದ ಅಥವಾ ಮನೇಲೇ ಮಾಡಿದ್ದ ಅಂತ ಕನ್ಫ್ಯೂಷನ್ ಆಗಿಬಿಡತ್ತೆ. ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಹಾಗಿದ್ರೆ ಬನ್ನಿ ಈ ಆರೋಗ್ಯಕರ ಚಾಕೋ ವೆನಿಲಾ ಕೇಕ್ನ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಉಂಡೆ ಬೆಲ್ಲನ ಸಣ್ಣದಾಗಿ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಪೌಡ್ರ್ ಬೆಲ್ಲ ಆದರೆ ಇನ್ನೂ ಕೂಡ ಈಸಿ ಆಗುತ್ತೆ. ಈಗ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಆಯಿಲ್ ಬೇಡ ಅಂದರೆ ತುಪ್ಪ ಕೂಡ ಉಪಯೋಗಿಸ್ಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಕೇಕ್ ಎಲ್ಲ ಮಾಡೋದಕ್ಕೆ ಈ ಥರ ಸನ್ಫ್ಲವರ್ ಆಯಿಲೇ ಸರಿ. ಒಂದು ವೇಳೆ ನಾವು ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಯೂಸ್ ಮಾಡಿಬಿಟ್ರೆ ಅದರದ್ದೇ ಸ್ಟ್ರಾಂಗ್ ಟೇಸ್ಟ್ ಬಂದುಬಿಡುತ್ತೆ, ಸೊ ಚೆನ್ನಾಗಿರೋದಿಲ್ಲ. ಈಗ ಬೆಲ್ಲ ಮತ್ತು ಎಣ್ಣೆನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಹಾಗೆ ಮಾಡೋಕ್ಕೆ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ ಮತ್ತು ನೀಟಾಗಿ ಹೊಂದ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸಿದ್ದೀನಿ. ಈಗ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಸೇರಿಸಿ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ತಗೊಳ್ಬೇಕು. ಈಗ ನೋಡಿ, ಗ್ರೈಂಡ್ ಮಾಡಿದ್ದಾಗಿದೆ. ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಲ್ವಾ. ಈಗ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ತೀನಿ. ನೋಡ್ತಾ ಇರ್ಬೋದು, ಅದು ಬೆಲ್ಲ, ಆಯಿಲ್ ಮತ್ತು ಮಿಲ್ಕ್ ಅಂತ ಗೊತ್ತಾಗ್ತಾ ಇಲ್ಲ, ಕ್ರೀಮಿ ಟೆಕ್ಸ್ಚರಲ್ಲಿ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಒಂದು ಚಮಚ ವೆನಿಲಾ ಎಸೆನ್ಸು ಹಾಗೆ ಒಂದು ಚಮಚ ವಿನೆಗರನ್ನು ಸೇರಿಸ್ತಾ ಇದ್ದೀನಿ. ವಿನೆಗರ್ ಇಲ್ಲ ಅಂದರೆ ನಿಂಬೆ ರಸ ಕೂಡ ಒಂದು ಚಮಚ ಆ್ಯಡ್ ಮಾಡ್ಬೋದು. ಈಗ ವೆನಿಲಾ ಎಸೆನ್ಸು ಮತ್ತು ವಿನೆಗರು ನೀಟಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ತಗೊಳ್ಬೇಕು. ಮಿಕ್ಸ್ ಮಾಡಿದ್ದಾಗಿದೆ, ನೋಡ್ತಾ ಇದ್ದೀರಲ್ವಾ ಹೇಗೆ ಕಾಣಿಸ್ತಾ ಇದೆ ಅಂತ. ಈಗ ಇದಕ್ಕೆ ಒಂದು ಜರಡಿನ ಇಟ್ಕೊಂಡು ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಎಲ್ಲನೂ ಒಂದೇ ಅಳತೆ ಕಪ್ಪಲ್ಲಿ ಅಳತೆ ಮಾಡಿ ತೋರಿಸಿದ್ದೀನಿ. ಹಾಗೆ ಒಂದು ಚಮಚ ಬೇಕಿಂಗ್ ಪೌಡರು, ಕಾಲು ಚಮಚ ಆಗುವಷ್ಟು ಕುಕ್ಕಿಂಗ್ ಸೋಡಾನ ಸೇರಿಸ್ತಾ ಇದ್ದೀನಿ. ಕುಕ್ಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ, ಇಡ್ಲಿ ದೋಸೆಗೆಲ್ಲ ಬಳಸ್ತೀವಲ್ಲ ಅದು, ಕಾಲು ಚಮಚ ಆದರೆ ಸಾಕು. ಈಗ ನೋಡಿ, ಎಲ್ಲನೂ ಜರಡಿ ಹಿಡ್ಕೊಂಡಿದ್ದೀನಿ. ಜರಡಿ ಹಿಡ್ಕೊಳ್ಳೋದ್ರಿಂದ ಗಂಟು ಗಂಟಾಗೋದಿಲ್ಲ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ಒಂದು ಪಿಂಚಾಗುವಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ, ರುಚಿ ಚೆನ್ನಾಗಿರುತ್ತೆ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮುಂಚೆ ನಾವು ಅರ್ಧ ಕಪ್ ಆಗುವಷ್ಟು ಹಾಲನ್ನು ಸೇರಿಸಿದ್ವಿ ಅಲ್ವಾ ಬೆಲ್ಲದ ಜೊತೆಗೆ. ಈಗ ಮತ್ತೊಂದು ಕಾಲು ಕಪ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಇಷ್ಟೇ ಬೇಕು ಅಂತ ಏನಿಲ್ಲ, ಒಂದೊಂದು ಸಲ ಸ್ವಲ್ಪ ಜಾಸ್ತಿ ಹಾಲು ಬೇಕಾಗ್ಬೋದು. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾನು ಕೊನೆಯಲ್ಲಿ ತೋರಿಸ್ತೀನಲ್ಲ, ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ಕೇಕ್ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಾಲು ಕಪ್ಪಲ್ಲಿ ಇನ್ನು ಸ್ವಲ್ಪ ಉಳಿದಿತ್ತು, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವು ಸಲ ಗೋಧಿ ಹಿಟ್ಟು ಜಾಸ್ತಿ ಹಾಲನ್ನು ಹಿಡಿಸ್ಬಹುದು, ಕೆಲವು ಸಲ ಕಡಿಮೆನೂ ಹಿಡಿಸುತ್ತೆ. ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಒಟ್ಟಿನಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ರಿಬ್ಬನ್ ಕನ್ಸಿಸ್ಟೆನ್ಸಿ ಬಂದಿದೆ ಅಲ್ವಾ, ಈ ಥರ ಬರೋವರೆಗೂ ಬ್ಯಾಟರ್ನ ಚೆನ್ನಾಗಿ ರೆಡಿ ಮಾಡ್ಕೊಳ್ಬೇಕು. ಇದಕ್ಕಿಂತ ಜಾಸ್ತಿ ತೆಳುವಾಗ್ಬಿಟ್ರೆ ಪರ್ಫೆಕ್ಟಾಗಿ ಬರೋದಿಲ್ಲ. ಇದಕ್ಕಿಂತ ಗಟ್ಟಿಯಾಗಿರೋದು ಕೂಡ ಬೇಡ, ಗಟ್ಟಿ ಆದರೆ ಮಾಯಿಸ್ಟ್ ಆಗಿರೋದಿಲ್ಲ. ಈಗ ಇದಕ್ಕೆ ಡಾರ್ಕ್ ಚಾಕ್ಲೇಟ್ನ ತಗೊಂಡಿದ್ದೀನಿ. ಡಾರ್ಕ್ ಚಾಕ್ಲೇಟ್ ಇಲ್ಲ ಅಂದರೆ ಡೇರಿ ಮಿಲ್ಕನ್ನು ಕೂಡ ಉಪಯೋಗಿಸ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನನ್ನ ಹತ್ರ ಡಾರ್ಕ್ ಇತ್ತು, ಹಾಗಾಗಿ ನಾನು ಡಾರ್ಕ್ ಚಾಕ್ಲೇಟನ್ನು ಉಪಯೋಗಿಸ್ತಾ ಇದ್ದೀನಿ. ಸಣ್ಣದು ಶುಂಠಿ ಎಲ್ಲ ತುರಿಯೋದಕ್ಕೆ ತುರಿಮಣೆ ಬರುತ್ತಲ್ಲ, ಗ್ರೇಟರು, ಅದರಲ್ಲಿ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಚಾಕ್ಲೇಟ್ನ ತುರಿದು ಹಾಕ್ಕೊಳ್ಳಿ. ಇದು ಡಾರ್ಕ್ ಚಾಕ್ಲೇಟ್ ಆಗಿರೋದ್ರಿಂದ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಸಾಕು, ಇಷ್ಟೇ ಚೆನ್ನಾಗಿರತ್ತೆ. ಡೇರಿ ಮಿಲ್ಕ್ ಆದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಚಾಕ್ಲೇಟ್ನ ಮಾತ್ರ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಎಷ್ಟು ಬೇಕಾದರೂ ಹಾಕೋಬೋದು, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಈಗ ಕೇಕ್ ಬ್ಯಾಟರ್ ರೆಡಿ ಆಯಿತು. ಕೇಕ್ನ ಬೇಕ್ ಮಾಡ್ಕೊಳ್ಳೋದಕ್ಕೆ ಒಂದು ನಾರ್ಮಲ್ ಅಲ್ಯೂಮಿನಿಯಂ ಪಾತ್ರೆನ ತಗೊಂಡಿದ್ದೀನಿ. ಇದಕ್ಕೆ ಪೂರ್ತಿಯಾಗಿ ಎಣ್ಣೆನ ಸವರಬೇಕು. ಎಣ್ಣೆ ಸವರಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ, ಅಥವಾ ಆ ಪಾತ್ರೆ ಸುಟ್ಟು ಸುಟ್ಟು ಒಂಥರ ಸ್ಮೆಲ್ ಬರುತ್ತೆ, ಸುಟ್ಟು ವಾಸನೆ. ಆ ಥರ ಬರಬಾರ್ದು ಅಂದರೆ ಪೂರ್ತಿಯಾಗಿ ಅದಕ್ಕೆ ಎಣ್ಣೆ ಸವರೋದು ಒಳ್ಳೆಯದು. ಆನಂತರ ಬಟರ್ ಪೇಪರ್ಗೂ ಕೂಡ ಆಯಿಲ್ನ ಸವರಿ ಈ ಥರ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋ ಚಾಕೋ ವೆನಿಲಾ ಕೇಕ್ ಬ್ಯಾಟರ್ನ ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಡಾರ್ಕ್ ಚಾಕ್ಲೇಟನ್ನೇ ಚಾಕುವಿಂದ ನೈಸಾಗಿ ಚಾಪ್ ಮಾಡಿ ಚಾಪ್ ಮಾಡಿ ಟಾಪಿಂಗ್ಸ್ ಥರ ಮೇಲ್ಗಡೆ ಚಾಕ್ಲೇಟ್ನ ಉದುರಿಸ್ತಾ ಇದ್ದೀನಿ. ಇದರಿಂದ ರುಚಿನೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಈ ಥರ ಮಾಡಿದ್ದಾದ ನಂತರ ಒಂದು ಕುಕ್ಕರ್ನ ಒಲೆ ಮೇಲೆ ಪ್ರೀ ಹೀಟ್ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಒಂದು ಸ್ಟ್ಯಾಂಡ್ ಕೂಡ ಇಟ್ಟಿದ್ದೀನಿ. ಇದನ್ನು ಹತ್ತು ನಿಮಿಷ ಚೆನ್ನಾಗಿ ಪ್ರೀ ಹೀಟ್ ಮಾಡ್ಕೊಳ್ಬೇಕು. ನಂತರ ನಿಧಾನಕ್ಕೆ ಹುಷಾರಾಗಿ ಪಾತ್ರೆನ ಇಡಬೇಕು, ಯಾಕಂದರೆ ಕುಕ್ಕರು ತುಂಬ ಕಾದಿರುತ್ತೆ. ಆಮೇಲೆ ಒಂದು ಚಾಕುವಿಂದ ನೀಟಾಗಿ ಮಿಡಲಲ್ಲಿ ಅದನ್ನ ಇಟ್ಕೊಂಡು ಕುಕ್ಕರ್ ಲಿಡ್ಗೆ ಗ್ಯಾಸ್ಕೆಟ್ಟು ವಿಜಿಲು ಏನೂ ಹಾಕಬಾರ್ದು. ಗ್ಯಾಸ್ಕೆಟ್ಟು ರಬ್ಬರ್ದಾಗಿರೋದ್ರಿಂದ ಅದು ಸುಟ್ಟು ಹೋಗ್ಬಿಡುತ್ತೆ, ಸೊ ಹಾಕಬಾರ್ದು. ವಿಜಿಲ್ ಬದಲಾಗಿ ಒಂದು ಮೇಲ್ಗಡೆ ಲೋಟನ ಮುಚ್ಚಿಟ್ಟು ನಲವತ್ತೈದು ನಿಮಿಷಕ್ಕೆ ಇದು ಪರ್ಫೆಕ್ಟಾಗಿ ಬೇಕಾಗತ್ತೆ. ಕೆಲವೊಂದು ಸಲ ನಲವತ್ತೈದರಿಂದ ಐವತ್ತು ನಿಮಿಷನೂ ಆಗುತ್ತೆ. ಈಗ ಫಾರ್ಟಿ ಮಿನಿಟ್ಸ್ ಆಗಿದೆ, ಅಂದರೆ ನಲ್ವತ್ತು ನಿಮಿಷ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ. ಸೈಡಲ್ಲಿ ಚಾಕು ಹಾಕಿದರೆ ಅಂಟ್ಕೊಳ್ಳಿಲ್ಲ, ಮಧ್ಯದಲ್ಲಿ ಅಂಟ್ಕೊಳ್ತು. ಸೊ ಇದನ್ನು ಇನ್ನೊಂದು ಐದು ನಿಮಿಷ ಬೇಕ್ ಮಾಡ್ಕೊಳ್ಬೇಕು. ಹಾಗಾಗಿ ಕುಕ್ಕರ್ ಲಿಡ್ನ ಮತ್ತೆ ಕ್ಲೋಸ್ ಮಾಡಿ ಮತ್ತೆ ಒಂದು ಐದೇ ಐದು ನಿಮಿಷ ಬೇಕ್ ಮಾಡ್ಕೊಳ್ತೀನಿ. ಈಗ ನೋಡಿ, ಟೋಟಲಾಗಿ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಕೇಕ್ ಬೇಕಾಗಿದೆ. ಮಧ್ಯದಲ್ಲಿ ಚಾಕು ಹಾಕಿ ತೋರಿಸ್ತಾ ಇದ್ದೀನಿ, ಸ್ವಲ್ಪನೂ ಅಂಟ್ಕೊಳ್ತಾ ಇಲ್ಲ. ಈಗ ಇದು ಪರ್ಫೆಕ್ಟಾಗಿ ಬೇಕಾಗಿದೆ ಅಂತ ಅರ್ಥ. ನಾವು ಯಾವಾಗಲೂ ಟೂತ್ಪಿಕ್ ಅಥವಾ ಚಾಕುನ ಹಾಕಿ ಟೆಸ್ಟ್ ಮಾಡಿದ್ರೆ ಮಧ್ಯದಲ್ಲಿ ಮಾಡಬೇಕು, ಸೈಡಲ್ಲಿ ಬೆಂದುಬಿಟ್ಟಿರುತ್ತೆ, ಮಧ್ಯದಲ್ಲಿ ನೋಡಿದ್ರೇ ಅದು ಪರ್ಫೆಕ್ಟಾಗಿ ಗೊತ್ತಾಗೋದು. ನಿಮಗೆ ಗೊತ್ತಾ, ಕೇಕ್ ಎಷ್ಟೊತ್ತು ಬೇಕಾಗಿರುತ್ತೋ ಅದು ತಣ್ಣಗಾಗೋದಕ್ಕೂ ಕೂಡ ಅಷ್ಟೇ ಟೈಮ್ ಬೇಕಾಗತ್ತೆ. ಇದು ಕೂಡ ಈಗ ಅರ್ಧ ಗಂಟೆ ಆದಮೇಲೆ ತೆಗಿತಾ ಇದ್ದೀನಿ, ಆದರೂ ಕೂಡ ಒಳಗಡೆ ಬಿಸಿ ಇತ್ತು. ಪೂರ್ತಿ ತಣ್ಣಗಾದ ನಂತರ ಕೇಕ್ನ ಡಿಮೋಲ್ಡ್ ಮಾಡೋದು ತುಂಬ ಒಳ್ಳೆಯದು. ಬಿಸಿ ಇದ್ದಾಗಂತೂ ತೆಗಿಯೋಕ್ಕೆ ಹೋಗಬೇಡಿ, ಅದು ನೀಟಾಗಿ ಬರೋದಿಲ್ಲ ಮತ್ತು ಚೆನ್ನಾಗೂ ಅನ್ಸೋದಿಲ್ಲ ತಿನ್ನೋದಕ್ಕೆ. ಬಿಸಿ ಇದ್ದವಾಗಲೂ ಕೂಡ ಅದು ತಣ್ಣಗಾಗೋ ಟೈಮಲ್ಲೂ ಕೂಡ ಒಳಗಡೆ ಬೇಕಾಗ್ತಾ ಇರುತ್ತೆ. ಹಾಗಾಗಿ ಪೂರ್ತಿಯಾಗಿ ತಣ್ಣಗಾದ ನಂತರನೇ ಈ ಥರ ಕಟ್ ಮಾಡಿ ನೋಡ್ತಾ ಇರ್ಬೋದು, ಒಳಗಡೆ ಎಷ್ಟೊಂದು ಪರ್ಫೆಕ್ಟಾಗಿ ಸಾಫ್ಟಾಗಿ ಸ್ಪಾಂಜಿಯಾಗಿ ಮಾಯಿಸ್ಟಾಗಿ ಅಂಗಡಿಯಿಂದ ತಂದಿರ್ತೀವಲ್ಲ ಅದೇ ಥರ ಚಾಕೋ ವೆನಿಲಾ ಕೇಕ್ ಮನೇಲೇ ರೆಡಿಯಾಗಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅನ್ಸುತ್ತಲ್ವ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಟ್ರೆ ಮನೇಲಿರೋ ಮಕ್ಕಳು, ದೊಡ್ಡೋರು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನಾನೇನು ದೊಡ್ಡ ಅಳತೆನಲ್ಲಿ ಮಾಡಿಲ್ಲ, ನಾನು ಕೂಡ ಚಿಕ್ಕ ಅಳತೆನಲ್ಲೇ ಮಾಡಿ ತೋರಿಸಿದ್ದೀನಿ. ಸಣ್ಣ ಪುಟ್ಟ ಸೆಲೆಬ್ರೇಷನ್ಸ್ಗಳಿಗೆ ಮನೆಯಲ್ಲೇ ಈ ಥರ ಕೇಕ್ನ ಮಾಡಿ ಸೆಲೆಬ್ರೇಟ್ ಮಾಡಿದ್ರೆ ಎಲ್ಲರೂ ತುಂಬ ಖುಷಿ ಪಡ್ತಾರೆ. I hope ಇವತ್ತಿನ ಈ ಕೇಕ್ ರೆಸಿಪಿ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.